ಬಜೆಟ್ ನಲ್ಲಿ ಹೇಳಿದಿರಿ ಆ ಬಜೆಟ್ ಓದ ನಾನು ಬಜೆಟ್ ನೀವು ನೀವು ಅಕ್ಕಿ ಎಂತ ಕೊಡ್ತೀನಿ ಅಂತಿದ್ರಿ ಹತ್ತು ಕೆ ಆಯ್ತು ಹತ್ತು ಕೆಜಿ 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 ನೀವು ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರ ಅಕ್ಕಿನ್ನ ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ತಾವು ಇದ್ರಾವು ಮಾಡ್ತಾ ಇದ್ರಿ ಮಾಡಿ ಮೊನ್ನೆ ಅಧ್ಯಕ್ಷರೇ ಅಧ್ಯಕ್ಷ ಮನೆ ಅಧ್ಯಕ್ಷರೇ ಎರಡ್ ಸಾವಿರದ ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ ಆಯ್ತು ನಿಮ್ಮ ಜನ ನಮ್ಮ ವಚನ ಮುಖ್ಯಮಂತ್ರಿಗಳೇ ಅಂತ ಸೊಮ್ನೆ ಮನೆ ಅಧ್ಯಕ್ಷರೇ ರಾಷ್ಟ್ರೀಕೃತ ಬ್ಯಾಂಕ್ ಸಹಕಾರಿ ಸಂಘಗಳಲ್ಲಿ ಇರುವ ಒಂದು ಲಕ್ಷದವರೆಗೆ ರೈತರ ಬೆಳೆ ಸಾಲ ಮನ್ನಾ ಮಾಡಲಾಗುವುದು ದಿಸ್ ಇಸ್ ದಿ ಪ್ರಾಮಿಸ್ ಮೇಡ್ ಟು ದಿ ಪೀಪಲ್ ಆಫ್ ಕರ್ನಾಟಕ ಥ್ರೂ ದೇರ್ ಮ್ಯಾನಿಫೆಸ್ಟೋ ಏನದು ಏನು ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ